Audio Jungle.
ಎಲ್ಲ ಮುಳಬಾಗಲ್ ತಾಲೂಕು ಜನತೆಗೆ ಶುಭವಾರ್ತೆಯನ್ನ ತಿಳಿಸಕ್ಕೆ ನಾವು ಬಯಸ್ತಾ ಇದ್ವಿ. ಈಗಾಗಲೇ ಎರಡು ವರ್ಷಗಳ ಮುಂಚೆ ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜುನಾಥಣ್ಣವರ ನೇತೃತ್ವದಲ್ಲಿ ಕನ್ನಡ ರಾಜ್ಯೋತ್ಸವವನ್ನ ನವೆಂಬರ್ ಒಂದನೇ ತಾರೀಕುವನ್ನ ಬಿಟ್ಟು ಒಂದನೇ ತಾರೀಕು ಸಾಂಕೇತಿಕವಾಗಿ ಎಲ್ಲಾ ಕಾಲೇಜು, ಶಾಲಾ ಕಾಲೇಜುಗಳಲ್ಲಿ ಸಾಂಕೇತಿಕವಾಗಿ ಆಚರಣೆ ಮಾಡ್ತಾರೆ. ಆ ನಂತರ ಶಾಂತ ಶಾಲಾ ಕಾಲೇಜು, ಕಚೇರಿ, ಸರ್ಕಾರಿ ಕಚೇರಿಗಳೆಲ್ಲ ಮಾಡ್ತಾರೆ. ಆ ನಂತರ ಒಂದು ದಿನಾಂಕವನ್ನು ನಿಗದಿ ಮಾಡಿಕೊಂಡು ಅವರು ಶಾಸಕರಾದ ಮೊದಲನೇ ವರ್ಷ ಚಂದನ್ ಶೆಟ್ಟಿರವರನ್ನ ಕರೆಸಿ, ಆ ನೆನಪರಲ್ಲಿ ಪ್ರೇಮ್ ಮತ್ತು ಆ ಸಂಜನಾ ಆ, ಚಿತ್ರದ ನಾ- ನಾಯಕ ನಟರಾದಂತಹ ನೆನಪಿರಿ ಪ್ರೇ ನೆನಪಿರಲಿ ಪ್ರೇಮ್ ಮತ್ತು ಧನ್ವೀರ್ ಬಂದಿದ್ರು. ಆಮೇಲೆ ಸಂಜನಾ ಎಂಬ ನಟಿ ಬಂದಿದ್ರು. ಈ ರೀತಿ ಮುಳಬಾಗಿಲಿಗೆ ಒಂದು ಚಿತ್ರರಂಗದ ಚಿಕ್ಕ ಚಿತ್ರರಂಗವನ್ನ ತರಿಸುವ ಮುಖಾಂತರ ಅದ್ದೂರಿಯಾಗಿ ನಮಗೆ ಮಾಡಿಕೊಟ್ಟಿದ್ರು. ಅದೇ ರೀತಿ ಮೊನ್ನೆ ಎರಡನೇ ವರ್ಷ ಅದ್ದೂರಿಯಾಗಿ ಮಾಡ್ಬೇಕು ಅಂತೇಳಿ ಅವರೆಲ್ಲ ತಯಾರಿಗಳ ಪೂರ್ವ ತಯಾರಿಗಳನ್ನ ಮಾಡ್ಕೊಂಡಿದ್ರು. ಕು- ಮೊದಲನೇ ವರ್ಷದಲ್ಲಿ ಆನೆ ಮೇಲೆ ಭುವನೇಶ್ವರಿಯನ್ನ ಅಂಬಾರಿ ಮೆರವಣಿಗೆ ಮಾಡಿಸಿದ್ರು. ಎರಡನೇ ವರ್ಷದಲ್ಲಿ ಕುದುರೆ ಸಾರೋಟಿನಲ್ಲಿ ಭುವನೇಶ್ವರಿಯನ್ನ ಮೆರವಣಿಗೆ ಮಾಡಬೇಕು ಅಂತೇಳಿ ಮಾ ನಿರ್ಧಾರ ಮಾಡಿ ಮುಗಿಸಿದ್ವಿ. ಆನಂತರ ಧ್ವಜಾರೋಹಣ ಮಾಡಬೇಕಾದ್ರೆ ಮಳೆ, ಹೆಚ್ಚಿನ ಮಳೆ ಬಿದ್ದಿದ್ರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ರದ್ದು ರದ್ದು ಮಾಡಿದ್ವಿ. ಸ್ನೇಹಿತರೆ, ಈ ಬಾರಿ ಆ ಒಂದು ವಾತಾವರಣದ ಮುನ್ಸೂಚನೆ ಇಲ್ಲ. ನಮಗೆ ಮಳೆ ಇವತ್ತು ಸಾಧಾರಣ ಮಳೆ ಅಂತ ತೋರಿಸ್ತಾ ಇದೆ. ನಾಳೆಯಿಂದ ಮಳೆ ಇಲ್ಲ, ನಮ್ಗೆ ಅದೊಂದು ಶುಭ ಸುದ್ದಿ. ನಾಳೆ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಆ, ಆಚ ಆಚರಣೆ ಮಾಡ್ತಾ ಇದೀವಿ. ಬೆಳಗ್ಗೆ ಹತ್ತು ಗಂಟೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಎಸ್ ಪಿ ಸಾಹೇಬ್, ಪೊಲೀಸ್ ವರಿಷ್ಠಾಧಿಕಾರಿಗಳು, ಮಾನ್ಯ ತಹಸೀಲ್ದಾರ್ ಅವರು, ಇ ಒ ಸರ್, ಇವರೆಲ್ಲರನ್ನ ಒಳಗೊಂಡು ನೇತೃತ್ವವನ್ನ ನಮ್ಮ ಶಾಸಕರು, ಹೆಮ್ಮೆಯ ಶಾಸಕರು ನೇತೃತ್ವವನ್ನ ವಹಿಸಿಕೊಂಡು ಅದ್ದೂರಿಯಾಗಿ ಆ ಸುಮಾರು ಒಂದು ಮುನ್ನೂರರಿಂದ ನಾನೂರು ಆಟೋಗಳ ರ್ಯಾಲಿಯನ್ನ ವಿಭಿನ್ನವಾಗಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿರ್ತಾರೆ. ಏನು ನಮ್ಮ ಹೌಸಿಂಗ್ ಬೋರ್ಡ್ ಕಾಲೋನಿ ಅಲ್ಲಿಂದ ಬೈಪಾಸ್ ಇಂದ ಹಿಡಿದು ನೇತಾಜಿ ಕ್ರೀಡಾಂಗಣ ಕ್ರೀಡಾಂಗಣದವರೆಗೆ ಆಟೋಗಳ ರ್ಯಾಲಿ ಮುಖಾಂತರ ಬಂದು ಇಲ್ಲಿ ಧ್ವಜಾರೋಹಣವನ್ನ ಮಾಡ್ತಾರೆ ಬೆಳಗ್ಗೆ ಹತ್ತು ಗಂಟೆಗೆ. ಆ ನಂತರ ಇಲ್ಲಿ ಮಧ್ಯಾಹ್ನದ ಬಿಡುವು, ಆ, ಇಲ್ಲಿನ ಒಂದು ಡೊ- ಡೊಳ್ಳು ಕುಣಿತ, ಆ, ವೀರಗಾಸೆ ಮತ್ತೆ ತೊಗಲು ಬೊಂಬೆ ಆಟ ಸಹ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಕೋಲಾಟ ಇನ್ನು ಮುಂತಾದ ಕಾರ್ಯಕ್ರಮಗಳನ್ನ ಇಲ್ಲಿ ಹಮ್ಮಿಕೊಂಡಿರ್ತಾರೆ. ಆ ನಂತರ ಎರಡು ಗಂಟೆ ಬಿಡುವಿನ ನಂತರ ಸಂಜೆ ಆರು ಗಂಟೆಗೆ ಚಲನಚಿತ್ರ ಹಿನ್ನೆಲೆ ಗಾಯಕರಾದಂತಹ ನಮ್ಮ ರಾಜೇಶ್ ಕೃಷ್ಣನ್ ಮತ್ತು ನವೀನ್ ಸಜ್ಜೂರವರು ರಸ ಸಂಜೆ ಕಾರ್ಯಕ್ರಮವನ್ನ ಏರ್ಪಡಿಸಿರ್ತಾರೆ. ಇವರ ಜೊತೆಗೆ ನ- ಒಂದು ಹಾಸ್ಯ ಸಂಜೆ ಕಾರ್ಯಕ್ರಮ ಕೂಡ, ಏನು ಕಾಮಿಡಿ ಕಿಲಾಡಿಗಳು, ಜೀ ಕನ್ನಡದಲ್ಲಿ ಬರುವಂತಹ ಕಾಮಿಡಿ ಕಿಲಾಡಿಗಳಲ್ಲಿ ಏನು ನಮ್ಗೆಲ್ರಿಗೂ ಚಿರಪರಿಚಿತರಾದಂತಹ ನಮ್ಮ ಕುರಿ ಪ್ರತಾಪ್ ಮತ್ತು ಜಗ್ಗಪ್ಪ, ಹಾಗೆ ಕಾಮಿಡಿ ಕಿಲಾಡಿಗಳು ಮತ್ತು ಬಿಗ್ ಬಾಸ್ ವಿನ್ನರ್ ಆದಂತಹ ಪಾವಗಡ ಮಂಜು, ಇವರು ಮೂರು ಜನನು ಬರ್ತಾರೆ. ನಮಗೆ ಉತ್ತಮವಾದ ಹಾಸ್ಯದ ರಸದೂತ ರಸದೌತಣವನ್ನ ನಮಗೆ ಉಣಬಡಿಸಲು ಇಲ್ಲಿಗೆ ಬರ್ತಿದ್ದಾರೆ. ಇವರೆಲ್ಲರಿಗೂ ಸ್ವಾಗತವನ್ನ ಕರ್ತಾ ಕರೆ ಸ್ವಾಗತವನ್ನ ಕೋರ್ತಾ, ಮುಳಬಾಗಿಲು ತಾಲೂಕಿನ ಜನತೆಯಲ್ಲಿ ನಾನು ಮನವಿ ಮಾಡೋದಿಷ್ಟೇ, ನಮಗೆ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಎಲ್ಲರೂ ಸಕಾಲಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನ, ತಮಗಾಗಿ ಆಯೋಜನೆ ಮಾಡಿಂತ ಮಾಡಿರುವಂತಹ ಕಾರ್ಯಕ್ರಮ, ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ಎಲ್ಲಾ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಪರವಾಗಿ ಆ, ತಮಗೆ ಸ್ವಾಗತವನ್ನ ಕೋರ್ತೀವಿ, ಹಾಗೆ ಮನವಿಯನ್ನ ಕೂಡ ಮಾಡ್ಕೊಂತಾ ಇದ್ದೀವಿ.
ಏನು ಇಪ್ಪತ್ತ ಮೂರನೇ ತಾರೀಕು ಅಂದರೆ ಭಾನುವಾರ ನಾಳೆ ಮುಳುಬಾಗಿಲಿನಲ್ಲಿ ನವೆಂಬರ್ ಒಂದನೇ ತಾರೀಕು ಪ್ರಕಾಶನ ಹೇಳಿದ ಎಲ್ಲ ಪ್ರಕಾಶನ ಮಾತಾಡಿದ್ದಾರೆ. ಅದನ್ನು ನಾನು ಮತ್ತೆ ಮಾತಾಡೋದು ಚೆನ್ನಾಗಿರಲ್ಲ, ಆದ್ದರಿಂದ ಎಲ್ಲವೂ ವಿವರವಾಗಿ ಹೇಳಿದ್ದಾರೆ. ಒ- ಒಂದನೇ ತಾರೀಕು ಆ, ಕನ್ನಡ ರಾಜ್ಯೋತ್ಸವವನ್ನು ಸರಳ ರೀತಿಯಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಶಾಲಾ ಕಾಲೇಜುಗಳಲ್ಲಿ ಆ, ತಾಯಿ ಭುವನೇಶ್ವರಿ ಫೋಟೋವನ್ನು ಇಕ್ಕಿ ಪೂಜೆ ಮಾಡೋದರ ಮುಖಾಂತರ ಕನ್ನಡ ರಾಜ್ಯೋತ್ಸವ ಒಂದನೇ ತಾರೀಕು ಮಾಡಿರ್ತೇವೆ. ವಿಶೇಷವಾಗಿ ನವೆಂಬರ್ ತಿಂಗಳಲ್ಲಿ ನಮ್ಮ ಆ, ಶಾಸಕರಾಗಿರುವಂತಹ ಸಮೃದ್ಧಿ ಮಂಜುನಾಥ್ ಅವರ ಸಾರ್ ಅವರ ಅಧ್ಯಕ್ಷತೆಯಲ್ಲಿ ತುಂಬ ಅದ್ಧೂರಿಯಿಂದ, ಸಡಗರದಿಂದ, ಸಂತೋಷದಿಂದ ನಮ್ಮ ಮೂಡಲಬಾಗಿಲು ಮುಳುಬಾಗಿಲು ಗಡಿಭಾಗ ಆಗೋದ್ರಿಂದ ಪ್ರತಿಯೊಂದು ವರ್ಷವೂ ಕೂಡ ಇದು ಮೂರನೇ ವರ್ಷ ಕಾರ್ಯಕ್ರಮ. ಏನೋ ಒಂದು ಕನ್ನಡ ರಾಜ್ಯೋತ್ಸವಕ್ಕೆ ಗಡಿನಾಡಕ್ಕೆ ಒಂದು ಕೊಡುಗೆಯನ್ನು ಕೊಡಬೇಕು ಅಂತ ಹೇಳಿಬಿಟ್ಟು ಪ್ರತಿಯೊಂದು ವರ್ಷವೂ ಕೂಡ ಎಲ್ಲರ ಕನ್ನಡ ಪರ ಸಂಘಟನೆಗಳ ಒಂದು ಒಕ್ಕೂಟ ಒಕ್ಕೂಟದ ಆ, ಅಧ್ಯಕ್ಷರಾಗಿರುವಂಥ ನಮ್ಮ ಕೆ ಸಿ ಶಂಕರಣ್ಣವರ ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ಕೂಡ ಎಲ್ಲರೂ ಕೂಡ ಒಂದು ತಾಯಿಯ ಮಕ್ಕಳಂತೆ ಸಾಕ್ತಾ ಬರ್ತಾ ಇದ್ದೀವಿ. ಈ ವರ್ಷನೂ ಕೂಡ ಸಹ ಕನ್ನಡ ರಾಜ್ಯೋತ್ಸವ, ಮುಳುಬಾಗಿಲು ಕನ್ನಡ ಉತ್ಸವ, ಬಾರಿಸು ಕನ್ನಡ ಡಿಂಡಿಮವ ಅಂತ ಹೇಳಿಬಿಟ್ಟು ಏನು ಕನ್ನಡ ರಾಜ್ಯೋತ್ಸವ ಮುಳುಬಾಗಿಲು ತಾಲೂಕಲ್ಲಿ ತಾಲೂಕಿನಲ್ಲಿ ನಡೀತಾ ಇದ್ದು, ನಾನು ಮನವಿ ಮಾಡಿಕೊಳ್ಳೋದು ಒಂದೇ, ನಮ್ಮ ಮುಳುಬಾಗಿಲು ತಾಲೂಕಿನ ಎಲ್ಲ ಹಳ್ಳಿಗಳಿಗೆ, ಪಂಚಾಯತಿಗಳಿಗೆ, ಎಲ್ಲ ಹೋಬಳಿ ಮಟ್ಟದ ಎಲ್ಲರೂ ಕೂಡ ಒಂದು ಒಂದು ಪತ್ರಿಕೆಯನ್ನು ಹೋಗಿದೆ. ಎಲ್ಲರೂ ಕೂಡ ಮುಳುಬಾಗಿಲು ತಾಲೂಕು ಕ್ರೀಡಾಂಗ ನೇತಾಜಿ ಕ್ರೀಡಾಂಗಣದಲ್ಲಿ ಏನು ನಾಳೆ ಭಾನುವಾರ ಕಾರ್ಯಕ್ರಮ ನಡೀತಾ ಇದೆ, ತಾವೆಲ್ಲರೂ ಕೂಡ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ತಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ಕೊತ, ಏನು ಕನ್ನಡ ನಾವೆಲ್ಲರೂ ಕೂಡ ವರ್ಷಾನುಗಟ್ಟಲೆ ಕನ್ನಡ ಉಳಿವಿಗಾಗಿ, ಕನ್ನಡ ಸೇವೆಗಾಗಿ ನಾವು ದಿನನಿತ್ಯವೂ ಕೂಡ ಒಂದು ಕಾರ್ಯಕ್ರಮಗಳು ರೂಪಿಸ್ಕೊಂಡು ಬರ್ತಾ ಇದ್ದೀವಿ. ಅಂದರೆ ನವೆಂಬರ್ ತಿಂಗಳು ಅಂದರೆ ನಮಗೆ ಒಂದು ಉಲ್ಲಾಸದಿಂದ, ಉತ್ಸಾಹದಿಂದ, ಹೆಮ್ಮೆಯಿಂದ ಹೇಳ್ಕೊಳ್ಳುವಂತಹ ಒಂದು ನವೆಂಬರ್ ತಿಂಗಳು. ಆದ್ದರಿಂದ ಈ ತಿಂಗಳಲ್ಲಿ ಏನು ಇವತ್ತಿನ ಕಾರ್ಯಕ್ರಮ ನಡೀತಾ ಇದೆ, ಮತ್ತೊಂದು ಸಾರಿ ನಾನು ಸಾರ್ವಜನಿಕರೆಲ್ಲರೂ ಕೂಡ ಪಕ್ಷ ಭೇದ ಭಾವ ಬಿಟ್ಟು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕನ್ನಡ ರಾಜ್ಯೋತ್ಸವವನ್ನು ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಕೈ ಜೋಡಿಸಿ ನಾನು ಮನವಿ ಮಾಡ್ಕೊಂತ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.